ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಮೂವತ್ತೈದು. ಆರಾಧ್ಯಳನ್ನು ಮನೆ ತುಂಬಿಸಿಕೊಳ್ಳುವುದಕ್ಕೋಸ್ಕರ ವಸುಂಧರ ಅವರು ಕೆಲವು ಸಂಬಂಧಿಕರನ್ನು ಮನೆಯ ಬಳಿ ಕರೆತಂದಿದ್ದರು. ಸೊಸೆ ಮೊದಲ ದಿನ ಮನೆಗೆ ಬರುತ್ತಿದ್ದಾಳೆ ಎನ್ನುವ ಖುಷಿ ಒಂದೆಡೆಯಾದರೆ, ಶ್ರೀಮಂತರ ಮನೆಯ ಮಗಳು ನಮ್ಮ ಮನೆಗೆ ಹೊಂದಿಕೊಳ್ಳುತ್ತಾಳಾ ಎನ್ನುವ ಭಯ ಇನ್ನೊಂದೆಡೆ. ಆದರೆ ಆ ಭಯವನ್ನು ತೋರುಗೊಡದೆ ಮುಂದಿನ ಶಾಸ್ತ್ರಗಳಿಗೆ ಎಲ್ಲ ತಯಾರಿ ಮಾಡುತ್ತಿದ್ದರು. ಮನೆಗೆ ಬಂದಿದ್ದ ಸಂಬಂಧಿಕರ ಕೈಯಲ್ಲಿ ಒಂದು ಸೇರು ಅಕ್ಕಿ, ಅದರ ಮೇಲೆ ಬೆಲ್ಲ ಇರಿಸಿ ಆರತಿ ತಟ್ಟೆಯನ್ನು ರೆಡಿ ಮಾಡಿ ಕೊಟ್ಟಿದ್ದರು. ರಿಷಿ ಹಾಗೂ ಆರಾಧ್ಯ ಬಾಗಿಲ ಬಳಿ ನಿಲ್ಲುತ್ತಿದ್ದ ಹಾಗೆ ಹಾಗೆ ಆರತಿ ಮಾಡಲು ಆ ಹೆಂಗಸರು ತಯಾರಾದರು. ಆದರೆ ರಿಷಿ ಆರಾಧ್ಯಳಿಂದ ಅಂತರ ಕಾಯ್ದುಕೊಂಡು ನಿಂತಿರುವುದನ್ನು ನೋಡಿದ ಒಬ್ಬರು, ಯಾಕಪ್ಪ ಅಷ್ಟು ದೂರದಲ್ಲಿ ನಿಂತಿದ್ದೀಯಾ, ಹೆಂಡತಿಯ ಪಕ್ಕ ನಿಲ್ಲು ಎಂದು ನಗುತ್ತಲೇ ಹೇಳಿದರು. ಹೆಂಡತಿ ಆ ಪದವೇ ಹೊಸತು ಅವನಿಗೆ. ಅವಳ ಸಮೀಪ ನಿಲ್ಲಲು ಮುಜುಗರ ಅವನಿಗೆ. ಆದರೂ ಈಗ ಅವಳ ಪಕ್ಕ ಬಂದು ನಿಲ್ಲದೆ ವಿಧಿ ಇರಲಿಲ್ಲ. ಅವರು ಅಷ್ಟು ಹೇಳಿದ ಮೇಲೂ ಪಕ್ಕ ಬಂದು ನಿಲ್ಲದಿದ್ದರೆ ಮತ್ತೆ ಏನಾದರೂ ಹೇಳುತ್ತಾರೆ ಎಂದು ಅರಿತವನು ಅವಳ ಅತಿ ಸಮೀಪ ಬಂದು ನಿಂತನು. ರಿಷಿ ತನ್ನ ಕೈಗೆ ಕೈ ತಾಕಿಸಿಕೊಂಡು ನಿಲ್ಲುತ್ತಿದ್ದ ಹಾಗೆ ಅವಳ ಎದೆ ಬಡಿತ ಜೋರಾಗಿತ್ತು. ಮುತ್ತೈದೆಯರು ನಗುತ್ತಲೇ ಇಬ್ಬರಿಗೂ ಆರತಿ ಬೆಳಗಿದ್ದರು. ಆರಾಧ್ಯ ಬಲಗಾಲಿನಲ್ಲಿ ಸೇರು ಒದ್ದು ಒಳಗೆ ಬಾರಮ್ಮ ಎಂದರು ವಸುಂಧರ. ರಿಷಿಯ ಮುಖ ನೋಡಿದವಳು ಬಲಗಾಲಿನಲ್ಲಿ ಸೇರು ಒದ್ದು ಒಳಗೆ ಬಂದಿದ್ದಳು. ನಂತರ ಇಬ್ಬರನ್ನು ದೇವರ ಮನೆಗೆ ಕರೆದುಕೊಂಡು ಹೋಗಿ ಪೂಜೆ ಮಾಡಿಸಿದ್ದರು. ರಿಷಿ, ಆರಾಧ್ಯ ಬನ್ನಿ ಇಲ್ಲಿ ಕುಳಿತುಕೊಳ್ಳಿ ಎಂದು ದಿವಾನನ ಕಡೆ ಕೈ ತೋರಿಸಿದರು. ಯಾಕೆ ಅಮ್ಮ, ಮೊದಲು ನಾನು ಬಟ್ಟೆ ಬದಲಿಸಬೇಕು ಎಂದನು ರಿಷಿ. ರಿಷಿ, ಐದು ನಿಮಿಷ ಬಂದು ಕುಳಿತುಕೋ ಎಂದು ಹೇಳಿ ರಿಷಿಯ ರತ್ತೆ ಹಿಡಿದು ಅವರೇ ಕೂರಿಸಿದರು. ಅವನ ಪಕ್ಕ ಕುಳಿತುಕೊಳ್ಳಲು ಅಂಜಿಕೆಯಿಂದ ನಿಂತಿದ್ದ ಆರಾಧ್ಯಳನ್ನು ಕೂಡ ತಾವೇ ಹಿಡಿದು ಅವನ ಪಕ್ಕ ಕೂರಿಸಿದವರು, ಇವತ್ತು ಇಬ್ಬರಿಗೂ ಅದೆಷ್ಟು ದೃಷ್ಟಿಯಾಗಿದೆಯೋ ಗೊತ್ತಿಲ್ಲ, ಮೊದಲು ನಿಮಗೆ ದೃಷ್ಟಿ ತೆಗೆಯಬೇಕು, ಬಂದೇ ಇರಿ ಎಂದು ಅಡಿಗೆ ಮನೆಗೆ ಹೋಗಿ ಹತ್ತು ಹಂಚಿನ ಕಡ್ಡಿಗಳನ್ನು ಹಿಡಿದು ಬಂದು ಅದಕ್ಕೆ ಅವರ ಮುಂದೆಯೇ ಬೆಂಕಿ ಹಚ್ಚಿ ಆರಾಧ್ಯಳಿಗೆ ನಿವಾಳಿಸಿ ಹೋಗುತ್ತಿದ್ದ ಹಾಗೆ ಎದರಿ ಪಕ್ಕದಲ್ಲಿಯೇ ಕುಳಿತಿದ್ದ ರಿಷಿಯ ಕೈಯನ್ನು ಬಿಗಿಯಾಗಿ ಹಿಡಿದು ಅವನ ಭುಜಕ್ಕೆ ಒರಗಿ ಕಣ್ಣು ಮುಚ್ಚಿದಳು. ಅವಳ ಮನೆಯಲ್ಲಿ ಈ ರೀತಿಯೆಲ್ಲ ದೃಷ್ಟಿ ತೆಗೆದು ಅಭ್ಯಾಸವೇ ಇಲ್ಲ ಹುಡುಗಿಗೆ. ಬೆಂಕಿ ತನ್ನ ಮುಖದ ಬಳಿ ಬರುತ್ತಿದ್ದ ಹಾಗೆ ಎದರಿ ಬಿಗಿಯಾಗಿ ರಿಷಿಯನ್ನು ಹಿಡಿದು ಕುಳಿತು ಬಿಟ್ಟಳು. ಅವಳ ಅವತಾರವನ್ನು ನೋಡಿ ಅಲ್ಲಿದ್ದವರೆಲ್ಲ ನಕ್ಕು ಬಿಟ್ಟರು.
ಆರಾಧ್ಯ, ಯಾಕಮ್ಮ ಭಯ ಆಯ್ತಾ? ಏನೂ ಆಗಲ್ಲ, ಕಣ್ಣು ಬಿಟ್ಟು ನೋಡು ಇಲ್ಲಿ ಎಂದರು ವಸುಂಧರ. ರಿಷಿ ಇನ್ನೊಂದು ಕೈಯಲ್ಲಿ ಹಣೆ ತೀವಿಕೊಂಡವನು ಅವಳ ಕಿವಿಯ ಬಳಿ ಬಾಗಿ, ಅಮ್ಮ ದೃಷ್ಟಿ ತೆಗೆಯುತ್ತಿರುವುದು, ಏನಾಗಲ್ಲ, ಸರಿಯಾಗಿ ಕುಳಿತುಕೊಳ್ಳಿ ಎಂದು ಮೆಲುಧ್ವನಿಯಲ್ಲಿ ಹೇಳುತ್ತಿದ್ದ ಹಾಗೆ ನಿಧಾನವಾಗಿ ಕಣ್ತೆರೆದು ಅವನಿಂದ ಹಿಂದೆ ಸರಿದು ಕುಳಿತಳು. ಅತ್ತೆ, ಇದೆಲ್ಲ ನನಗೆ ಭಯ ಆಗುತ್ತೆ ಎಂದು ಪುಟ್ಟ ಮಗುವ ಹೇಳಿ ಹೇಳುವ ರೀತಿ ಹೇಳಿದಳು. ಏನಾಗಲ್ಲ ಆರಾಧ್ಯ, ನಿನಗೆ ದೃಷ್ಟಿಯಾಗಿದ್ದರೆ ಹೋಗುತ್ತದೆ ಎಂದವರು ನಿವಾಳಿಸಿ ಆದ ನಂತರ ಅವಳ ಮುಂದೆ ಹಿಡಿದು ಇದಕ್ಕೆ ಮೂರು ಸಾರಿ ಉಗಿ ಎಂದರು. ಉಗಿಯಬೇಕಾ, ಯಾಕೆ ಎಂದಳು. ಅಮ್ಮ, ಅವರಿಗೆ ಇದೆಲ್ಲ ಹೊಸದು ಬಿಡಮ್ಮ, ಹೋಗಲಿ ಎಂದನು. ನಿನಗೆ ಇದೆಲ್ಲ ತಿಳಿಯುವುದಿಲ್ಲ, ಸುಮ್ಮನಿರೋ, ಹೊಸದಾದರೆ ಏನು, ನನ್ನ ಸೊಸೆ ಎಲ್ಲವನ್ನೂ ಕಲಿತುಕೊಳ್ಳುತ್ತಾಳೆ ಎಂದು ಮಗನಿಗೆ ಗದರಿ, ನೀನು ಉಗಿ ಆರಾಧ್ಯ ಎಂದು ನಿಂತರು. ಕೊನೆಗೆ ಮೂರು ಬಾರಿ ಉಗಿಯುತ್ತಿದ್ದ ಹಾಗೆ ಅಂಚಿನ ಕಡ್ಡಿಗೆ ಉಗಿದಿದ್ದಳು. ಆರಾಧ್ಯ, ನಿನಗೂ ಸುಸ್ತಾಗಿರುತ್ತೆ, ಹೋಗಿ ಶರದಿ ರೂಮಿನಲ್ಲಿ ಬಟ್ಟೆ ಬದಲಿಸಿ ಸ್ವಲ್ಪ ಹೊತ್ತು ಮಲಗಿರು, ಆಮೇಲೆ ಏಳಿಸುತ್ತೇನೆ ಎಂದರು. ಮದುವೆಯ ಓಡಾಟದಿಂದ ಅವಳಿಗೂ ಕೂಡ ಸ್ಟ್ರೈನ್ ಆಗಿತ್ತು. ಈಗ ಅವಳಿಗೆ ರೆಸ್ಟ್ ಬೇಕಿತ್ತು. ವಸುಂಧರ ಅವರು ಹೇಳುತ್ತಿದ್ದ ಹಾಗೆ ತಲೆಯಾಡಿಸಿ ಶರದಿಯ ಕೋಣೆಗೆ ಹೋಗಿದ್ದಳು. ಇತ್ತ ಧನುಷ್ ಹಾಗೂ ಶರದಿಯನ್ನು ಕೂಡ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ನಡೆಯುತ್ತಿತ್ತು. ನನ್ನ ಮೊಮ್ಮಗನಿಗೆ ಹಾಗೂ ಹೊಸ ಮೊಮ್ಮಗಳಿಗೆ ನಾನೇ ಆರತಿ ಮಾಡಬೇಕು ಎಂದು ರೂಪಾ ಅವರು ಹೊಸ ಜೋಡಿಗೆ ತಾವೇ ಆರತಿ ಮಾಡಿದ್ದರು. ಆಗಲೇ ಮೊಮ್ಮಗಳನ್ನು ನಿನ್ನ ಪರ ಮಾಡಿಕೊಳ್ಳಲು ಈ ಮಾತು ಹೇಳುತ್ತಿದ್ದೀಯಾ ಎಂದು ಅಲ್ಲೇ ನಿಂತಿದ್ದ ಶಿವರಾಮ್ ಅವರು ಹೆಂಡತಿಯ ಕಾಲೆಳೆದಿದ್ದರು. ಶಿವರಾಮ್ ಅವರ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಕರೆ, ಶರದಿ ಅವರು ತಮಾಷೆ ಮಾಡುತ್ತಿದ್ದಾರೆ, ಏನು ತಿಳಿಯಬೇಡ, ನೀನು ಸೇರು ಒದ್ದು ಬಲಗಾಲಿಟ್ಟು ಒಳಗೆ ಬಾ ಎಂದರು. ಸುಮ್ಮನೆ ಹೇಗೆ ಬರಲು ಆಗುತ್ತದೆ ಅಮ್ಮ? ಶರದಿ ಗಂಡನ ಹೆಸರು, ಧನುಷ್ ಹೆಂಡತಿಯ ಹೆಸರು ಹೇಳಿದ ಮೇಲೆ ಒಳಗೆ ಬಿಡುವುದು ಎಂದು ಬಾಗಿಲಿನಲ್ಲಿಯೇ ನಿಂತರು ಸೀತಾ ಅವರು. ಸೀತಮ್ಮ, ಹೆಸರು ನಿಮಗೆ ಗೊತ್ತಿದೆಯಲ್ಲ, ನಾನು ಯಾಕೆ ಹೇಳಬೇಕು? ಜಾಗ ಬಿಡಿ, ನಾನು ಮೊದಲು ಒಳಗೆ ಹೋಗಬೇಕು ಎಂದನು ಅಸಮಾಧಾನದಲ್ಲಿ. ಮೊದಲೇ ಈ ಶಾಸ್ತ್ರಗಳೆಲ್ಲ ಅವನಿಗೆ ಕಿರಿಕಿರಿಯನ್ನುಂಟು ಮಾಡುತ್ತಿದ್ದವು. ಅವನ ರೂಮ್ಗೆ ಹೋದರೆ ಸಾಕಿತ್ತು ಅವನಿಗೆ. ಹಾಗಂದ್ರೆ ಹೇಗೆ ಧನು? ನಮಗೆ ಹೆಸರು ಗೊತ್ತಿದ್ದರೂ ಸಹ ನಿನ್ನ ಬಾಯಿಯಲ್ಲಿ ಒಮ್ಮೆ ಕೇಳಬೇಕು ಎನ್ನುವ ಆಸೆ. ಪ್ರತಿದಿನ ಕೇಳುತ್ತೇವೆ, ಹೇಳು. ಇವತ್ತು ನೀನು ನಿನ್ನ ಹೆಂಡತಿಯ ಹೆಸರು ಹೇಳಿಯೇ ಒಳಗೆ ಹೋಗಬೇಕು ಎಂದರು. ಹೆಸರು ಹೇಳದ ಹೊರತು ಇವರು ನನ್ನನ್ನು ಒಳಗೆ ಬಿಡುವುದಿಲ್ಲ ಎಂದು ಅರಿತವನು ಶರದಿ ಎಂದಿದ್ದನು. ಅದು ಹೇಗಿತ್ತು ಎಂದರೆ ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಗದರುವಂತೆ ಇತ್ತು. ಹೆಸರನ್ನಾದರೂ ನಗುತ್ತಾ ಹೇಳಬಾರದಾ? ಯಾಕೋ ಹಾಗೆ ಮುಖ ಸಿಂಡರಿಸುತ್ತೀಯಾ ಎಂದರು ಸ್ಪಂದನ. ಸ್ಪಂದನ, ಅವನಿಗೆ ಸ್ಟ್ರೈನ್ ಆಗಿದೆ, ಹೋಗಲಿ ಬಿಡು ಎಂದರು ಮಿಥುನ್ ಅವರು. ಶರದಿ, ಈಗ ನೀನ್ ನಿನ್ನ ಸರದಿ, ನೀನು ನಮ್ಮ ಹುಡುಗನ ಹೆಸರು ಹೇಳಮ್ಮ ಎಂದು ಶರದಿಯ ಮುಂದೆ ನಿಂತು ಹೇಳಿದರು ಸೀತಾ. ಇಡೀ ಮನೆಯವರೆಲ್ಲ ಅಲ್ಲಿ ನಿಂತಿದ್ದರು. ಎಲ್ಲರ ಮುಂದೆ ಅವನ ಹೆಸರು ಹೇಳಲು ಏನೋ ಒಂದು ಅಂಜಿಕೆಯಲ್ಲಿ ಅವಳಲ್ಲಿ ಧ ಧನುಷ್ ಎಂದು ತಡೆ ತಡೆದು ನುಡಿದಿದ್ದಳು. ಆಹಾ, ನೋಡು, ಗಂಡನ ಹೆಸರು ಹೇಳಲು ಆಗಲೇ ಎಷ್ಟು ನಾಚಿಕೆ ನಿನಗೆ ಎಂದರು ಸೀತಾ. ಸೀತಾ ಅವರ ಮಾತಿಗೆ ಆಶ್ಚರ್ಯವಾದವನು, ಏನು ಹೋಗೋ ಬಾರೋ ಎನ್ನುವವಳಿಗೆ ನನ್ನ ಹೆಸರು ಹೇಳಲು ನಾಚಿಕೆಯಾ? ಸೀತಮ್ಮ, ಅವಳು ಏನಾದರೂ ನಾಚಿಕೊಂಡರೆ ಅದು ಪ್ರಪಂಚದ ಎಂಟನೇ ಅದ್ಭುತ ಎಂದು ಮನದಲ್ಲೇ ಹೇಳಿಕೊಂಡಿದ್ದನು. ಶರದಿ, ಆ ಸೇರನ್ನು ಒದ್ದು ಬಲಗಾಲಿಟ್ಟು ಒಳಗೆ ಬಾ ಎಂದರು ಸ್ಪಂದನ. ಅವರು ಹೇಳಿದಂತೆ ಸೇರು ಒದ್ದು ಒಳಗೆ ಬಲಗಾಲಿಟ್ಟು ಗೃಹ ಪ್ರವೇಶವನ್ನು ಮಾಡಿದ್ದಳು. ತಲೆ ಎತ್ತಿ ಮನೆಯನ್ನೊಮ್ಮೆ ನೋಡಿದವಳು ಹಾಗೆ ತಟಸ್ಥವಾಗಿ ನಿಂತುಬಿಟ್ಟಳು. ಅಂದು ರೌಡಿಗಳು ತನ್ನ ಅಣ್ಣನ ಮೇಲೆ ಹಲ್ಲೆ ಮಾಡಿದಾಗ ಆ ಮನೆಗೆ ಬಂದಿದ್ದಳು. ಆದರೆ ಮನೆಯನ್ನು ಅವಳು ಸರಿಯಾಗಿ ನೋಡಿರಲಿಲ್ಲ. ಇಂದು ಆ ಮನೆಯನ್ನು ನೋಡಿ ಆಶ್ಚರ್ಯವಾಗಿತ್ತು. ಅಷ್ಟು ದೊಡ್ಡ ಮನೆಯನ್ನು ದೂರದಿಂದಲೇ ನೋಡಿರಲಿಲ್ಲ ಅವಳು. ಆದರೆ ಈಗ ಅಂತಹ ಬಂಗಲೆಯಲ್ಲಿಯೇ ಜೀವನ ಮಾಡಬೇಕು. ಕಾಲ ಯಾರ ಜೀವನವನ್ನು ಹೇಗೆ ಬದಲಾಯಿಸುತ್ತದೆ ಎಂದು ಹೇಳಲು ಆಗುವುದಿಲ್ಲ. ವಿಧಿಯ ಆಟದ ಮುಂದೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಅರಮನೆಯಲ್ಲಿದ್ದವಳು ಇಂದು ಗುಡಿಸಲಿನಂತಹ ಮನೆಗೆ ಹೋಗಿದ್ದಾಳೆ. ಗುಡಿಸಲಿನಂತಹ ಮನೆಯಲ್ಲಿದ್ದವಳು ಅರಮನೆಗೆ ಬಂದಿದ್ದಾಳೆ. ನವಜೋಡಿಗಳಿಂದ ಪೂಜೆ ಮಾಡಿಸುತ್ತಿದ್ದ ಹಾಗೆ ನನಗೂ ಅವಳಿಗೂ ಸಂಬಂಧ ಇಲ್ಲ ಎನ್ನುವಂತೆ ತನ್ನ ರೂಮಿಗೆ ತನ್ನ ಪಾಡಿಗೆ ತಾನು ಹೋಗಿ ಧನುಷ್ ಹೋಗಿ ನಡೆದು ಬಿಟ್ಟನು. ಶರದಿಯನ್ನು ಸ್ಪಂದನ ಅವರು ಗೆಸ್ಟ್ ರೂಮಿಗೆ ಕರೆದುಕೊಂಡು ಹೋಗಿದ್ದರು. ಬೆಳಗ್ಗೆಯಿಂದ ಸುಮ್ಮನಿದ್ದ ರಿಷಿಯ ತಂದೆ ಮನೆಗೆ ಬರುತ್ತಿದ್ದ ಹಾಗೆ ಆಗಲೇ ಕುಡಿದು ಬಂದಿದ್ದರು. ಕುಡಿದು ಬಂದಿದ್ದು ಅಲ್ಲದೆ ಬಾಯಿಗೆ ಬಿಡುವು ಕೊಡದೆ ಹಾಗೆ ಏನೇನೋ ಬಡಬಡಿಸುತ್ತಲೇ ಇದ್ದರು. ಅದನ್ನು ನೋಡಿ ರೋಸಿ ಹೋದ ವಸುಂಧರ ಅವರು, ಮನೆಗೆ ಸೊಸೆ ಬಂದರೂ ಸಹ ನಿಮಗೆ ಬುದ್ಧಿ ಬಂದಿಲ್ಲವಾ? ಇಷ್ಟು ದಿನ ಕುಡಿದು ಮನೆಗೆ ಬಂದ ಹಾಗೆ ಇನ್ನು ಮುಂದೆ ಬರಲು ನಾನು ಬಿಡುವುದಿಲ್ಲ. ಮನೆಗೆ ಬಂದ ಸೊಸೆಯ ಮುಂದೆ ಸ್ವಲ್ಪ ಮರ್ಯಾದೆಯನ್ನು ಉಳಿಸಿಕೊಳ್ಳಿ. ನಾಳೆಯಿಂದ ಕುಡಿದು ಬಂದರೆ ಮನೆ ಒಳಗಡೆ ಸೇರಿಸುವುದಿಲ್ಲ ನಾನು ಎಂದು ಒಂದೇ ಸಮ ಬೈಯತೊಡಗಿದರು. ಬಟ್ಟೆ ಬದಲಿಸಿ ಮಲಗಿದ್ದ ಆರಾಧ್ಯಳಿಗೆ ಇನ್ನೂ ಎಚ್ಚರವೇ ಆಗಿರಲಿಲ್ಲ. ಆಗಲೇ ಊಟದ ಸಮಯವಾಗಿದ್ದರಿಂದ ವಸುಂಧರ ಅವರೇ ಇಂದು ಮನೆಗೆ ಬಂದ ಸೊಸೆ ಸಂತೋಷಕ್ಕೆ ವಿಧ ವಿಧವಾದ ಅಡಿಗೆಯನ್ನು ತಯಾರಿಸಿ ಇನ್ನೇನು ಆರಾಧ್ಯಳನ್ನು ಊಟಕ್ಕೆ ಏಳಿಸಬೇಕು ಎನ್ನುವಷ್ಟರಲ್ಲಿ ಸ್ವಾಮಿನಾಥನ್ ಅವರ ರಾಧಾಂತ ಶುರುವಾಗಿತ್ತು. ಹೊರಗೆ ನಡೆಯುತ್ತಿದ್ದ ಗಲಾಟೆಗೆ ಎಚ್ಚರವಾದವಳು ಕೋಣೆಯ ಬಾಗಿಲ ಬಳಿ ಬಂದು ನಿಂತು ಸ್ವಾಮಿನಾಥನ್ ಅವರು ಕುಡಿದು ಆಡುತ್ತಿದ್ದ ಪರಿಯನ್ನು ಪಿಳಿ ಪಿಳಿ ಕಣ್ಣು ಬಿಡುತ್ತಾ ಆಶ್ಚರ್ಯದಲ್ಲಿ ನೋಡುತ್ತಾ ನಿಂತಳು. ಈ ರೀತಿಯ ಅವಾಂತರಗಳನ್ನು ಅವಳು ಎಂದಿಗೂ ನೋಡಿಲ್ಲ. ಇದೆಲ್ಲ ಹೊಸ ಹೊಸ ದೃಶ್ಯಗಳು ಅವಳಿಗೆ. ಅವರು ತೊದಲುತ್ತಾ ಮಾತನಾಡುತ್ತಿರುವುದು ಏನೂ ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಅಮ್ಮ ಬಿಡಮ್ಮ, ಹೋಗಲಿ, ಸ್ವಲ್ಪ ಹೊತ್ತು ಮಾತನಾಡಿ ಆಮೇಲೆ ಅಪ್ಪನೇ ಸುಮ್ಮನಾಗುತ್ತಾರೆ. ನೀನು ಹೀಗೆ ಬೈಯುತ್ತಲೇ ಇದ್ದರೆ ಅವರು ಮಾತನ್ನು ಜಾಸ್ತಿ ಮಾಡುತ್ತಲೇ ಇರುತ್ತಾರೆ ಎಂದು ತಾಯಿಯನ್ನು ಸುಮ್ಮನೆ ಮಾಡುತ್ತಲಿದ್ದನು ರಿಷಿ.
ನಾನು ಮೂವತ್ತು ವರ್ಷದಿಂದ ಇವತ್ತು ಸರಿ ಹೋಗುತ್ತಾರೆ, ನಾಳೆ ಸರಿ ಹೋಗುತ್ತಾರೆ ಎಂದು ಕಾಯ್ದಿದ್ದೇ ಬಂತು ರಿಷಿ. ಈ ನೋವು ಇನ್ನೂ ಯಾವಾಗಲೂ ನನ್ನನ್ನು ಬಿಡುತ್ತೋ ಗೊತ್ತಿಲ್ಲ. ಮನೆಗೆ ಸೊಸೆ ಬಂದರೂ ಸಹ ಈ ರೀತಿಯ ನರಕ ಅನುಭವಿಸಬೇಕು ನಾನು. ಇವರು ಹೀಗೆ ಆಡುತ್ತಿದ್ದರೆ ಆ ಮಗು ಏನು ತಿಳಿಯುವುದಿಲ್ಲ ಹೇಳು ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಹೇಳಿದವರಿಗೆ ಬಾಗಿಲಿನಲ್ಲಿ ನಿಂತು ನೋಡುತ್ತಿದ್ದ ಆರಾಧ್ಯ ಕಂಡಿದ್ದಳು. ಅವಳನ್ನು ನೋಡುತ್ತಿದ್ದ ಹಾಗೆ ಒಡನೆಯೇ ತಮ್ಮ ಸೆರಗಿನಿಂದ ಕಣ್ಣೀರು ತೊಡೆದು ಕೊಂಡು ಅವಳ ಬಳಿಗೆ ಹೋಗಿ, ಆರಾಧ್ಯ, ನಾನೇ ನಿನ್ನನ್ನು ಊಟಕ್ಕೆ ಏಳಿಸಬೇಕು ಎಂದುಕೊಂಡೆ, ನೀನೇ ಎದ್ದೆಯಾ? ಕೈಕಾಲು ಮುಖ ತೊಳೆದು ಬಾ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಎಂದು ಹೇಳಿ ಅಡಿಗೆ ಮನೆಗೆ ಹೋಗುವವರನ್ನು ಅತ್ತೆ ಎನ್ನುವ ಧ್ವನಿ ತಡೆದಿತ್ತು. ಏನಮ್ಮ, ಏನಾದರೂ ಬೇಕಿತ್ತಾ ಎಂದು ನಿಂತು ಅವಳೆಡೆಗೆ ತಿರುಗಿ ಕೇಳಿದರು. ಅತ್ತೆ, ಈಗ ನಾನು ನಿಮ್ಮ ಮನೆಯವಳೇ ಅಲ್ವಾ? ನಾನು ಏನಾದರೂ ತಿಳಿದುಕೊಳ್ಳುತ್ತೇನೆ ಎನ್ನುವ ಅಂಜಿಕೆ ಬೇಡ. ನಾನು ಏನು ತಿಳಿದುಕೊಳ್ಳುವುದಿಲ್ಲ. ಮಾವನ ಬಗ್ಗೆ ನನಗೂ ಕೂಡ ಚೆನ್ನಾಗಿ ಗೊತ್ತು ಎಂದಳು. ಅವಳ ಮಾತಿನಲ್ಲಿ ಅದೆಷ್ಟು ಮುಗ್ಧತೆ ತುಂಬಿದೆ. ಚಿನ್ನದ ಚಮಚ ಬಾಯಿಯಲ್ಲಿ ಇಟ್ಟು ಹುಟ್ಟಿದವಳು ರಿಷಿ ಮನೆಯ ಪರಿಸ್ಥಿತಿಯನ್ನು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ ಹುಡುಗಿ. ರಿಷಿ ಮಾತ್ರ ಅವಳ ಮಾತು ಕೇಳುತ್ತಿದ್ದ ಹಾಗೆ ಅವಳನ್ನೇ ಅದ್ಭುತ ನೋಡುತ್ತಾ ನೋಡಿದ ಹಾಗೆ ಉಳಿದನು. ವಸುಂಧರ ಅವರು ಸೊಸೆಯನ್ನು ನೋಡುತ್ತಿದ್ದ ಹಾಗೆ ತಡೆದ ದುಃಖವನ್ನು ಈಗ ಅವಳನ್ನು ತಬ್ಬಿ ಹೊರ ಹಾಕಿದ್ದರು. ಅದೇಕೋ ಆರಾಧ್ಯ ಇದೊಂದು ಮಾತಿನಿಂದ ಬಹಳವೇ ಹಿಡಿಸಿಬಿಟ್ಟಳು ಅವರಿಗೆ. ರಿಷಿ ಮತ್ತು ಆರಾಧ್ಯ ಇಬ್ಬರನ್ನು ಅಕ್ಕಪಕ್ಕದಲ್ಲಿ ಕೂರಿಸಿ ವಸುಂಧರ ಅವರು ಇಬ್ಬರಿಗೂ ಊಟ ಬಡಿಸುತ್ತಿದ್ದರು. ಒಂದೆಡೆ ನೆಲದಲ್ಲಿ ಕುಳಿತೇ ಅಭ್ಯಾಸ ಇಲ್ಲದೆ ಇರುವ ಹುಡುಗಿ ಚಕ್ಲ ಬಕ್ಕಲ ಹಾಕಿ ನೆಲದಲ್ಲಿ ಕೂರಲು ಬಹಳವೇ ಕಷ್ಟಪಡುತ್ತಿದ್ದಳು. ಇನ್ನೊಂದೆಡೆ ರಿಷಿಯ ಪಕ್ಕ ಕುಳಿತುಕೊಂಡಿರುವುದಕ್ಕೆ ಮುಜುಗರವಾಗುತ್ತಿತ್ತು. ಅವಳು ನೆಲದಲ್ಲಿ ಕುಳಿತುಕೊಳ್ಳಲು ಕಷ್ಟ ಪಡುತ್ತಿರುವುದನ್ನು ನೋಡಿದ ವಸುಂಧರ ಅವರು, ಆರಾಧ್ಯ, ನಿನಗೆ ನೆಲದಲ್ಲೂ ಕೂರಲು ಕಷ್ಟ ಆದರೆ ಹೋಗು, ಅಲ್ಲಿ ದಿವಾನಿನ ಮೇಲೆ ಕುಳಿತುಕೊಂಡು ಊಟ ಮಾಡು ಎಂದರು. ಎಲ್ಲರೂ ನೆಲದಲ್ಲಿ ಕುಳಿತಿರುವಾಗ ಅವಳು ಮಾತ್ರ ಹೋಗಿ ಮೇಲೆ ಕುಳಿತು ಊಟ ಮಾಡಲು ಹೇಗೆ ಸಾಧ್ಯ? ಇದಕ್ಕೆ ಅವಳ ಮನಸ್ಸು ಒಪ್ಪುವುದೇ? ಪ ಪರವಾಗಿಲ್ಲ ಅತ್ತೆ, ಇಲ್ಲಿಯೇ ಊಟ ಮಾಡುತ್ತೇನೆ ಎಂದು ನೆಲದಲ್ಲಿ ಇದ್ದ ತಟ್ಟೆಯನ್ನು ತನ್ನ ಮಡಿಲಿನಲ್ಲಿ ಇರಿಸಿಕೊಂಡು ಊಟ ಮಾಡತೊಡಗಿದಳು. ಅವಳು ಮಡಿಲ ಮೇಲೆ ತಟ್ಟೆ ಇರಿಸಿ ಊಟ ಮಾಡುವುದನ್ನು ನೋಡಿ ಮುಗುಳು ನಕ್ಕರು ವಸುಂಧರ. ಪಕ್ಕದಲ್ಲಿ ಕುಳಿತಿದ್ದ ರಿಷಿಗೂ ಕೂಡ ಅವಳು ನೆಲದಲ್ಲಿ ಕುಳಿತು ಊಟ ಮಾಡಲು ಪರದಾಡುತ್ತಿರುವುದನ್ನು ಗಮನಿಸಿದವನು ತನ್ನ ಊಟವನ್ನು ಮುಂದುವರಿಸಿದನು. ರಾತ್ರಿ ಮತ್ತೆ ಶರದಿಯ ರೂಮಿನಲ್ಲಿ ಮಲಗಿದವಳಿಗೆ ನಿದ್ದೆ ದೂರದ ಮಾತಾಗಿತ್ತು. ಹೊಸ ಜನ, ಹೊಸ ಜಾಗ, ಅಲ್ಲದೆ ರಿಷಿ ರೂಮಿನಲ್ಲಿ ಮೆತ್ ಮೆತ್ತನೆ ಹಾಸಿಗೆಯ ಮೇಲೆ ಮಲಗುತ್ತಿದ್ದವಳಿಗೆ ಗಟ್ಟಿ ಹಾಸಿಗೆ ಮೇಲೆ ಮಲಗಲು ಆಗಲಿಲ್ಲ.
ಫ್ಯಾನ್ ತಿರುಗುತ್ತಿದ್ದರೂ ಕೂಡ ಉಸಿರು ಕಟ್ಟಿದಂತಾಗಿತ್ತು. ಈಗ ಅವಳಿಗೆ ಉಸಿರು ಕಟ್ಟಿದ ಹಾಗೆ ಆಗಿ ಮುಖವೆಲ್ಲ ಬೆವರಲು ಶುರುವಾಗಿತ್ತು. ಉಸಿರಾಡಲೂ ಕಷ್ಟವಾಗಿ ಎದ್ದು ಕುಳಿತು ಬಿಟ್ಟಳು. ಮುಂದುವರೆಯುವುದು. ಚಿನ್ನದ ಚಮಚ ಬಾಯಲ್ಲಿ ಇಟ್ಟು ಬೆಳೆದ ಆರಾಧ್ಯ ಈ ಮನೆಗೆ ಹೊಂದಿಕೊಳ್ಳುತ್ತಾಳಾ, ಈ ಪರಿಸರವನ್ನು ಒಪ್ಪಿಕೊಳ್ಳುತ್ತಾಳಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.